ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಹೋರಾಟ ಇವತ್ತಿಗೆ ಎರಡನೇ ದಿನ ಇದು. ಅನಿರ್ದಿಷ್ಟ ಮುಷ್ಕರವನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬರುವಂತಹ ಆರು ಜಿಲ್ಲೆಗಳಲ್ಲಿ ಈ ಒಂದು ಏನು ಪ್ರಾಥಮಿಕ ಶಾಲೆಗಳಲ್ಲಿ L K G U K ಜಿಗಳನ್ನ ಪ್ರಾರಂಭ ಮಾಡ್ತಾ ಇದೆ ಸರ್ಕಾರ. ಅಂಗನವಾಡಿ ಕಾರ್ಯಕರ್ತೆಯರನ್ನ ಒಕ್ಕಲೆಬ್ಬಿಸುವಂತಹ ಕಾರ್ಯವನ್ನ ಮಾಡ್ತಾ ಇದೆ. ಆದೇಶ ಹೊರಡಿಸಿದೆ ಏನು ಅಂತ, L K G U K ಜಿಗಳನ್ನ ಪ್ರಾಥಮಿಕ ಶಾಲೆಗಳಲ್ಲಿ ಕೊಡ್ಬೇಕು ಅಂತೇಳಿ. ಆ ತರ ಕೊಟ್ಟಾಗ ನಮ್ಮ ಏನು ಅಂಗನವಾಡಿಗಳಿಗೆ ತೊಂದರೆ ಆಗುತ್ತೆ, ಕಾರ್ಯಕರ್ತೆಯರು ಸಹಾಯಕರು ಬೀದಿಗೆ ಬರ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ನಿಲುವನ್ನ ಹೀಗೆ ಸರ್ಕಾರ, ರಾಜ್ಯ ಸರ್ಕಾರ ವಾಪಸ್ ತಗೋಬೇಕು. ತಗೊಳ್ದಿದ್ರೆ ನಾವು ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳಿ ನಾವು ಅನಿರ್ದಿಷ್ಟ ಮುಷ್ಕರವನ್ನ ಹಮ್ಮಿಕೊಳ್ತಾ ಇದೀವಿ. ಹಾಗೆ ಈ ಒಂದು ಏನು ಆದೇಶ ಹಿಂಪಡೆದಿದ್ರೆ ನಾವು ವಿಧಾನಸೌಧ ಚಲೋ ಮಾಡ್ತೀವಿ. ಹಾಗೆ ಹೈದರಾಬಾದ್ ಇದೇನು ಗುಲ್ಬರ್ಗದಲ್ಲಿ ಸಹ ನಾವು ಹೋರಾಟವನ್ನ ಹಮ್ಮಿಕೊಳ್ತೀವಿ, ಅಲ್ಲಿ ಸಹ ಅನಿರ್ದಿಷ್ಟ ಹೋರಾಟವನ್ನ ಮಾಡ್ತೀವಿ. ಈಗಾಗ್ಲೇ ನಾವು ಯಾವುದೇ ಆ ಏನು ಏನು ಅಂಗನವಾಡಿಗಳಲ್ಲಿ ಏನ್ ನಾವು ಕೊಡುವಂತಹ ರಿಪೋರ್ಟ್ಗಳಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ನಾವು ಸ್ಥಗಿತ ಮಾಡಿದೀವಿ. ಹಾಗೆ ಅಂಗನವಾಡಿಗಳನ್ನ ಬಂದ್ ಮಾಡಿದೀವಿ. ಬಂದ್ ಮಾಡಿ ಈಗ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಿದ್ವಿ. ಇವತ್ತು ಆ ಏನು ಎರಡನೇ ದಿನ ಆಗಿದೆ. ಆದ್ರೆ ಸರ್ಕಾರ ಇದುವರೆಗೂ ಏನು ಹಿಂದೆಯಿಂದ ಮಹಿಳೆಯರು ಹೋರಾಟ ಮಾಡ್ತಿದ್ದಾರೆ, ಅದ್ರ ಬಗ್ಗೆನೂ ಏನು ಕಿಂಚಿತ್ತು ಏನು ಗಮನಕ್ಕ ತಗೊಳ್ದೇನೆ ಆ ಏನು ಮಹಿಳೆಯರನ್ನ ಬೀದಿಗಿಳಿಸಿದ್ದಾರೆ. ಇದಕ್ಕೆ ನಮ್ಮ ಆ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಸಹಾಯಕರಿಂದ ಅವ್ರಿಗೆ ಧಿಕ್ಕಾರ ಇರುತ್ತೆ ರಾಜ್ಯ ಸರ್ಕಾರಕ್ಕೆ ಅಂತೇಳಿ ಈ ಒಂದು ಆದೇಶನ ಹಿಂಪಡೆದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಅವ್ರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.